ಹೊಳವನಹಳ್ಳಿ ಹೋಬಳಿಯ ಚಿಂಪುಗನಹಳ್ಳಿಯಲ್ಲಿ 2 ದಿವಸದ ಹಿಂದೆ ಇಲ್ಲಿ ಬೆಂಕಿ ಅನಾಹುತ ಆಗಿದೆ. ಇದು ಎರಡನೇ ಬಾರಿ ಆಗ್ತಾ ಇರ್ತಕ್ಕಂಥದ್ದು. ಸುಮಾರು 10 ಗುಡಿಸಲುಗಳು ಸುಟ್ಟೋಗಿದ್ದಾವೆ, ಸಂಪೂರ್ಣವಾಗಿ ಸುಟ್ಟೋಗಿದ್ದಾವೆ. ಇದರಲ್ಲಿ ಹೆಚ್ಚು ಜನ ಆವಾಡಿಗರು, ಪರಿಶಿಷ್ಟ ಜಾತಿಗೆ ಸೇರಿದಂಥವರು ಇದ್ದಾರೆ. ಕಳೆದ ಬಾರಿಯೂ ಕೂಡ ಇದೇ ಗುಡಿಸಲುಗಳು, ಇದೇ ಸಮುದಾಯದವರು, ಇದೇ ಜನ ತೊಂದರೆಗೆ ಈಡಾಗಿದ್ದರು. ಈಗ ಇವರಿಗೆ ಭಾಳ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಯಾಕೆಂದರೆ ಪದೇ ಪದೇ ಹೀಗೆ ಆಗ್ತಾಯಿದ್ರೆ ಅವ್ರ ಜೀವನನೇ ನಡೆಸೋಕ್ಕಾಗೋದಿಲ್ಲ. ಆದ್ದರಿಂದ ಕಳೆದ ಬಾರಿ ಈ ರೀತಿ ಆದಾಗ ನಾನು ಭೇಟಿ ಕೊಟ್ಟಿದ್ದೆ. ಅವತ್ತು ಸೈಟ್ನ ಮಾಡಿಕೊಡ್ತೀವಿ ಅಂತ ಹೇಳಿ ಎಲ್ಲ ಇಲ್ಲಿ ಸರ್ಕಾರಿ ಜಮೀನು 9 ಎಕರೆ 32 ಕುಂಟೆ ಜಮೀನಿದೆ. ಈ ಸರ್ಕಾರಿ ಜಮೀನಿನಲ್ಲಿ ಅವರಿಗೆ ಬೇಕಾದಷ್ಟು ಜಾಗ ಮಾಡಿಕೊಡ್ಬೋದು, ಸೈಟ್ಗಳು ಮಾಡಿ ಇಂಡಿವಿಜುವಲ್ ಆಗಿ. ಜೊತೆಗೆ ಊರಿನಲ್ಲಿ ಸೈಟ್ಗಳಿಲ್ಲದೆ ಇರೋರು ಸುಮಾರು 60-70 ಜನ ಸೈಟ್ ಇಲ್ಲದೆ ಇರೋರು ಕೂಡ ಇದ್ದಾರೆ ಊರಿನಲ್ಲಿ. ಹಾಗಾಗಿ ಅವರು ಇವರು ಎಲ್ಲರಿಗೂ ಸೇರಿ ಇಲ್ಲಿ ಏನು 9 ಎಕರೆ 32 ಕುಂಟೆ ಜಮೀನಿದೆ, ಅದರಲ್ಲಿ ವೆಟರ್ನರಿ ಆಸ್ಪತ್ರೆಗೆ, ಶಾಲೆಗೆ ಅದನ್ನೆಲ್ಲ ವಿಂಗಡಿಸಿ ಒಂದು ಲೇಔಟ್ ಮಾಡಿಸಿ ಅದನ್ನು ಕೊಡೋದಕ್ಕೆ ಏರ್ಪಾಟು ಮಾಡ್ತೀನಿ. ಆದಷ್ಟು ಶೀಘ್ರವಾಗಿ ಚುನಾವಣೆ ಮುಗಿದ ತಕ್ಷಣ ಏನು ಇದು ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ, ಅದು ಮುಗಿದ ತಕ್ಷಣ ನಾವು ಇದನ್ನು ಮಾಡಿಕೊಡ್ತೇವೆ. ಮತ್ತು ಮನೆಗಳು ಕೂಡ ಈಗೇನು ನಮ್ಮ ತಾಲೂಕಿಗೆ ಮನೆಗಳು ಬಂದಿದೆ, ಅದರಲ್ಲಿ ಈ ಊರಿಗೆ ಕೆಲವು ಮನೆಗಳನ್ನು ಡೈವರ್ಟ್ ಆದರೂ ಮಾಡಿ ಇಲ್ಲಿಗೆ ಇವರಿಷ್ಟು ಜನರಿಗೆ 21 ಜನರಿಗೆ ಮೊದಲನೇದಾಗಿ ಮೊದಲನೇ ಕಂತಲ್ಲಿ ಕೊಡ್ತಕ್ಕಂಥದ್ದು. ಆಮೇಲೆ ಸೈಟ್ ಕೊಡ್ತೀವಿ. ಅಲ್ಲಿ ಯಾರು ಶಕ್ತಿ ಇದೆ ಕಟ್ಕೊಳ್ಳೋದಕ್ಕೆ ಅವ್ರು ಕಟ್ಕೋಬೋದು. ಇಲ್ಲ ಅಂತಂದರೆ ಸರ್ಕಾರದಿಂದ ಯಾವ್ಯಾವ ಸಮುದಾಯಕ್ಕೆ ಸೇರಿರ್ತಾರೆ, ಏಕೆಂದರೆ ಅಂಬೇಡ್ಕರ್ ನಿಗಮದಿಂದ, ಜಗಜೀವನ್ ರಾಮ್ ನಿಗಮದಿಂದ, ವಾಲ್ಮೀಕಿ ನಿಗಮದಿಂದ, ಇದೆಲ್ಲ ಬೇರೆ ಬೇರೆ ಸಮುದಾಯಕ್ಕೆ ನಾವು ಮನೆಗಳನ್ನು ಕೊಡ್ತೀವಿ. ಹಾಗಾಗಿ ಆಯಾಯ ನಿಗಮಗಳಿಂದ ಬರ್ತಕ್ಕಂಥ ಮನೆಗಳನ್ನು ಕೂಡ ಏರ್ಪಾಟು ಮಾಡೋದಕ್ಕೆ ಕ್ರಮ ತಗೊಳ್ತೀವಿ. ಜೊತೆಗೆ ಇಲ್ಲಿ ಏನು ಈ ವಾತಾವರಣ ಇದೆ, ಇದು ಕುಡಿಯೋ ನೀರಾಗಲಿ ಮತ್ತೊಂದಾಗಲಿ, ಇದನ್ನು ಬದಲಾಯಿಸ್ತಕ್ಕಂಥ ಕೆಲಸವನ್ನು ಆದಷ್ಟು ಶೀಘ್ರವಾಗಿ ಮಾಡಬೇಕು ಅಂತೇಳಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ತಮ್ಮ ಪೀರಿಯಡಲ್ಲಿ ಸುಮಾರು
ಇಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ, ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರ ವೃತ್ತಿ ಏನು, ಅವ್ರು ಏನು ಕಷ್ಟ ಇದೆ ಅವರಿಗೆ, ಇದೆಲ್ಲವನ್ನು ಕೂಡ ಮಹಜರ್ ಮಾಡಿ ಆಮೇಲೆ ನಾವು ನಿರ್ಧಾರ ಮಾಡ್ತೀವಿ. ಈಗ ಇಷ್ಟು ಜನ 21 ಜನ ಇಲ್ಲೇ ತಮ್ಮ ಕಣ್ಮುಂದೆನೇ ಹೇಳಿದರು, ನಾನು 20 ವರ್ಷದಿಂದ ಇದ್ದೇವೆ, 11 ವರ್ಷದಿಂದ ಇದ್ದೇವೆ ಅಂತ ಹೇಳಿದ್ರು. ಅವರಿಗೆ ಪ್ರಯಾರಿಟಿಯನ್ನು ಕೊಡ್ತೀವಿ.
ಯಾರು ಹೆಚ್ಚು ವರ್ಷಗಳಿಂದ ಇಲ್ಲಿ ಇದ್ದಾರೆ.
ತಾಲೂಕಿನ ಎರಡು ಕಡೆ ಸರ್, ಒಂದು ಒಳವನಹಳ್ಳಿ ಹತ್ರ, ಇನ್ನೊಂದು ಇರುಕ್ಸಂದ್ರ ಕಾಲೋನಿ ಹತ್ರ. ಇವ್ರು ಜಾಗ ಗುರ್ತಿಸಿರೋದು ಒಂದು ಕಡೆ ಗುರ್ತಿಸಿದ್ದಾರೆ, ಅವರೇ ಬೇರೆ ಕಡೆ
ಆಗ್ಬಿಡ್ತಾರೆ. ಆಮೇಲೆ ಮಕ್ಕಳಾಗ್ತವೆ, ಮಕ್ಕಳು ಬೆಳೀತಾರೆ, ಅವರು ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಅವ್ರದ್ದೇ ಒಂದು ಕುಟುಂಬ ಆಗುತ್ತೆ. ಸ್ವಾಭಾವಿಕವಾಗಿ ಅವರು ನಮಗೆ ಮನೆ ಕೊಡಿ, ನಮ್ಮದೇ ಬೇರೆ ಸಂಸಾರ ಅಂತೇಳಿ ಹೇಳ್ತಾರೆ. ಹಾಗಾಗಿ ಈ ನಮ್ಮ ಏನು ಅವಿಭಕ್ತ ಕುಟುಂಬಗಳಿದ್ವು ಅವೆಲ್ಲ ಬದಲಾಗಿ ಈಗ ಬೇರೆ ಇಂಡಿವಿಜುವಲಿಸ್ಟಿಕ್ ಆಗಿ ಆಗ್ತವೆ. ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಯಾಕೆಂದರೆ ಇದನ್ನು ನಿಲ್ಸೋಕ್ಕಾಗೋದೇ ಇಲ್ಲ, ಮಕ್ಕಳಾಗೋದು ನಿಲ್ಸೋಕ್ಕಾಗೋದಿಲ್ಲ, ಮನೆಗಳು ಮುಂದೆ ಮುಂದೆ ಬೆಳೀತಕ್ಕಂಥದ್ದನ್ನು ನಿಲ್ಸೋಕ್ಕಾಗೋದಿಲ್ಲ, ವಿಭಜನೆ ಆಗೋದನ್ನು ನಿಲ್ಸೋಕ್ಕಾಗೋದಿಲ್ಲ. ಇವತ್ತು ನಮ್ಮ ತಂದೆಯವ್ರ ಕಾಲಕ್ಕಿದ್ದದ್ದು ಒಟ್ಟು ಕುಟುಂಬದ ಇದು ಕಾನ್ಸೆಪ್ಟ್ ಈಗಿಲ್ಲ. ನಮ್ಮ ತಾತ ಅವ್ರ ಕಾಲದಲ್ಲಿ 50 ಜನ ಇದ್ದರು ಒಂದೇ ಮನೆಯಲ್ಲಿ. ಈಗ ಅದೆಲ್ಲ ನೋಡೋಕ್ಕಾಗೋದಿಲ್ಲ ನಾವು. ಆದ್ದರಿಂದ ಇವೆಲ್ಲ ಬೇರೆ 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 ಆದಾಗ ನಾವು ಬೇರೆ ಮನೆಗಳು ಕಟ್ಟಬೇಕು, ಬೇರೆ ಸೈಟ್ ಮಾಡಬೇಕು, ಆ ರೀತಿ ಆಗ್ತದೆ. ಅದು ನಿರಂತರವಾಗಿ ನಡೀತಕ್ಕಂಥ ಪ್ರಕ್ರಿಯೆ ನಮ್ಮ ಹಿಂದೂ ಸಮಾಜದಲ್ಲಿ. ಅದನ್ನು ನಡೆಸ್ಕೊಂಡೇ ಹೋಗಬೇಕು. ನಮ್ಮ ರೆವಿನ್ಯೂ ರೆಕಾರ್ಡ್ಸ್ನಲ್ಲಿ ಏನಿದೆ ಅದೇ ಫೈನಲ್. ಅದು ಸುಪ್ರೀಂ ಕೋರ್ಟ್ಗೆ ಹೋದರೂ ಅದೇ ಫೈನಲ್. ರೆವಿನ್ಯೂ ರೆಕಾರ್ಡ್ಸ್ ಇದೆಯಲ್ಲ, ಅದು ನಮ್ಮ ಸ್ಟೇಟ್ ರೆಕಾರ್ಡ್ಸ್ನಲ್ಲಿ ಒರಿಜಿನಲ್ ಆಗಿ ಇರುವಂಥದ್ದು, ರೆವಿನ್ಯೂ ರೆಕಾರ್ಡ್ಸಲ್ಲಿ ಇರೋದು. ಅದನ್ನೇ ನಾವು ಮೂಲವಾಗಿ ಇಟ್ಕೊಳ್ಬೇಕಾಗುತ್ತೆ.
ಇಲ್ಲ, ಪ್ರಾಪರ್ ಕನ್ಸ್ಟ್ರಕ್ಷನ್ ಇಲ್ಲ ಸರ್.
ಬೇರೆ ಅವ್ರು ಹೇಳಿದ್ದು, ಈಗ ನಾನು ಹೇಳಿದೆ ಇಲ್ಲ ಇಲ್ಲ ಅದು ಆ ಸರ್ವೆ ನಂಬರ್ದು ಸರ್ಕಾರಿ ಜಮೀನು ಅಂತ ನಾನು ಹೇಳಿದರೆ ಆಗೋದಿಲ್ಲ. ಅಲ್ಲಿ ಏನೋ ಅವ್ರ ರೆವಿನ್ಯೂ ರೆಕಾರ್ಡ್ಸಲ್ಲಿ ನೂರಾರು ವರ್ಷದಿಂದ ಬಂದಿರತಕ್ಕಂಥ ರೆಕಾರ್ಡ್ಸ್ಗಳಿದ್ದಾವೆ, ಆ ಆಧಾರದ ಮೇಲೆ ಮಾಡ್ತೀವಿ. ಯಾಕಂದ್ರೆ ನಾನು ಮೊನ್ನೆ ಶಿರಾಕ್ಕೆ ಹೋಗಿದ್ದೆ, 108 ವರ್ಷದ ರೆಕಾರ್ಡ್ ಇದೆ. ಅದು 108 ವರ್ಷದ ಹಿಂದಿನ ರೆಕಾರ್ಡಿನ ಆಧಾರದ ಮೇಲೆ ಮಾಡಬೇಕಾ, ಅಥವಾ ಈಗ ಹೊಸದಾಗಿ ಇನ್ನೇನೋ ಮಾಡಿ ಅವ್ರ್ಯಾರೋ ಬರೆದು ತಿದ್ದಿ ಮಾಡಿ ಇನ್ನೊಂದು ಕಡೆ ತೋರಿಸಿರೋವಂಥದ್ದನ್ನು ಮಾಡಬೇಕಾ ಅಂತ ಅದನ್ನು ವೆರಿಫೈ ಮಾಡಿದ್ರೆ ಯಾರೋ ಅವ್ರು ಆಗದೆ ಇರೋರು ಬೇರೆ ಜಮೀನು ಸರ್ವೆ ನಂಬರ್ನ ಎಂಟ್ರಿ ಮಾಡಿಬಿಟ್ಟವ್ರೆ. ಅವ್ರಿಗೆ ಆಗದೆ ಇರೋರು. ಅದು ಆ್ಯಕ್ಚುಲಿ ಅದು ಸರ್ವೆ ನಂಬರು ಯಾರ್ದೋ ಪ್ರೈವೇಟ್ನವ್ರದ್ದು, ಸರ್ಕಾರದ್ದಲ್ಲ, ಅದನ್ನು ಎಂಟ್ರಿ ಮಾಡಿದ್ದಾರೆ. 108 ವರ್ಷದ ಹಿಂದಿನ ರೆಕಾರ್ಡ್ ವೆರಿಫೈ ಮಾಡಿದ್ರೆ ಅದು ಅಲ್ಲಿಗೆ ಬರೋದೇ ಇಲ್ಲ. ಸೊ ಈಗ ಆ ಕರೆಕ್ಷನ್ಸ್ನ ನಾವು ಮಾಡಬೇಕಾಗುತ್ತೆ.
ಸರ್, ಹುಲಿಕುಂಟೆ ಅಂದಿಜೋಗ್ರದ್ದು ಇನ್ನು ಈವರೆಗೂ ಹಕ್ಕುಪತ್ರ ಕೊಟ್ಟಿಲ್ಲ, ಮನೆ ಕೊಟ್ಟಿಲ್ಲ ಅಂತೇಳಿ.
ಅಲ್ಲ, ಅದನ್ನು ನೋಡಿದೆ ನಾನು, ಚುನಾವಣೆ ಬಹಿಷ್ಕಾರ ಮಾಡಿರೋದನ್ನು ನೋಡಿದ್ದೀನಿ. ಅವ್ರಿಗೂ ಕೂಡ ಅದನ್ನು ಏನು ನ್ಯಾಯ ಒದಗಿಸ್ಬೇಕು ಅದನ್ನು ಇಮಿಡಿಯೇಟಾಗಿ MCC ಎಲ್ಲ ಆದಮೇಲೆ ಮಾಡಿಕೊಡ್ತೀವಿ.
Audio Jungle.